ಸರ್, ಮನೆಯಲ್ಲಿ ಹುಡುಗಿ 5 ಗಂಟೆ ಸುಮಾರು ಸರ್, ಸೋಮವಾರ.
ಹ್ಞೂ.
ಅವರ ತಂದೆ ತಾಯಿ ಅಥವಾ ಸ್ವಲ್ಪ ಬೇರೆ ಮುದ್ದೆ ಬಳಕ ಸಂತಿಗೆ ಬಜಾರ್ಕತ್ತ ಹೋಗಿದ್ರು ಸರ್.
ಓಕೆ.
ಹೋಗಿ ಬರಲ್ಲಿ ಮನ್ಯಾಗ ಯಾರೂ ಇರಲೇ ಇಲ್ಲ ಸರ್.
ಹ್ಞೂ.
ಹೊಳ್ಳಿ ಬರುತ್ತಲೇ ಮನೆಯಲ್ಲಿ ಹುಡುಗಿನ ಇಲ್ಲ. ಮತ್ತು ಹಂಗ ಹುಡುಗಿಲ್ಲ ಅಂದ್ರೆ ಎಲ್ಲಿ ಹೋತು ಎಲ್ಲಿಲ್ಲ ಅಂತ ಹಂಗ ರಾತ್ರಿ ಬೆಳತನ ಹುಡುಕ್ಯಾಡ್ದ ಮಾಡ್ಯಾರ ಸರ್ ತಂದೆ ತಾಯಿ ಅಥವಾ ನಾವು ಎಲ್ಲಾರು ಸೇರಿ.
ಹ್ಞೂ.
ಹುಡುಗಿ ಎಲ್ಲಿ ಪತ್ತೆ ಹತ್ತಲೇ ಇಲ್ಲ.
ಹ್ಞೂ.
ಮತ್ತೆ ಬೆಳಗ್ಗೆ ಜಾವ ಏನೈತಿ, ನಾವು ಆ ಕಡೆ ಈ ಕಡೆ ಮನೆ ಮಕ್ಕಳಿಗೆ ಫೋನ್ ಮಾಡಿ ಕೇಳಿದ್ವಿ.
ಹ್ಞೂ ಹ್ಞೂ.
ಮತ್ತೆ ಎಲ್ಲಿ ಹುಡುಕ್ಯಾಡಿದ್ರು ಪತ್ತೆ ಹತ್ತಲಿಲ್ಲ. ಮತ್ತೆ 7:10 ನಿಮಿಷ ಕಡಿಮೆ 8 ಗಂಟೆಗೆ ಹಂಗ ಹೊಲ್ದಾಗ ಅದು ಹುಡುಕ್ಯಾಡಕ್ ಹೋಗೋದ್ಲೆ ಮತ್ತು ಹುಡುಗಿನ ಹೊಡೆದು ಬಡ್ದು ಕೇಸಿ ಸಾಯ ಊರ್ಲೆ ಎಳ್ದು ಬಿಟ್ಟಾರ ಸರ್.
ಓಕೆ, ಯಾವತ್ತಾಗಿದೆ ಸರ್ ಇದು ಘಟನೆ ಇವತ್ತು?
ಸರ್, ಸೋಮವಾರ ದಿವಸ 13 ತಾರೀಕಿಗೆ 5 ಗಂಟೆಗೆ ಹುಡುಗಿ ಮನೆಯಲ್ಲಿಲ್ಲ.
ಹಾಂ.
ನಮ್ಗೆ ಅದು ಹುಡುಗಿ ರೇಪ್ ಆ್ಯಂಡ್ ಮರ್ಡರ್ ಮಾಡಿ ಊರ್ಲಿ ಹಾಕಿದೇನು ಸರ್, ಮಂಗಳವಾರ 14 ತಾರೀಕಿಗೆ ಪತ್ತೆ ಹತ್ತಿ ಸರ್.
ಓಕೆ. ಈ ಹಿಂದೆ ಅಂದರೆ ಈಗ ನೀವು ಆರೋಪಿಸ್ತಿರುವಂಥ ಯುವಕರು ಅದೇ ಊರಿನವರಾ ಅಥವಾ ಬೇರೆ ಏನು?
ಸರ್, ಇಬ್ಬರು ಏನೈತಿ ಇದೇ ಊರವ್ರು ಸರ್.
ಹ್ಞೂ.
ಒಬ್ಬ ಏನೈತಿ ಕಣಕಲ್ದವ್ ಸರ್.
ಓಕೆ.
ಹಾಂ ಸರ್.
ಈ ಹಿಂದೆ ಏನಾದರೂ ಈ ಹುಡುಗ ಮತ್ತು ಹುಡುಗಿಗೆ ಸಂಬಂಧಪಟ್ಟಾಗ ಏನಾದರೂ ಮಾಹಿತಿಗಳಿತ್ತ ನಿಮಗೆ? ಅಂದರೆ ರೇಗಿಸ್ತಾ ಇದ್ದಾನೆ ಅಥವಾ ಇಬ್ಬರು ಒಪ್ಕೊಂಡೇ ಇದ್ದಾರೆ ಅನ್ನೋ ಥರ ಏನಾದರೂ ಮಾಹಿತಿ ಇತ್ತಾ ಅಥವಾ ಏನಾಗಿತ್ತು ಅಂತ ಹಿಂದೆ ಅಸಲಿಗೆ?
ಸರ್, ಮತ್ತು ಈಗ ನಮ್ಮ ಹೊಲ ಐತಿ ಸರ್, ಹೊಲಕ್ಕೆ ಹೋಗ್ಬೇಕಾರ ಬರ್ಬೇಕಾರ ಅವ ಏನು ಹುಡುಗಾರು ಮಾಡ್ಯಾರಲ್ಲ ಅವರು ರೋಡ್ ದಂಡಿಗೆ ಅವ್ರ ಹೊಲ ಮನಿ ಅಲ್ಲೇ ಐತಿ ಸರ್ ತೋಟದಲ್ಲಿ.
ಹ್ಞೂ.
ನಮ್ಮ ಮನೆಗೆ ಹೊಲಕ್ಕೆ ಹೋಗೋದು ಬರೋದು ಇದು ಮಾಡೋದ್ರಿಂದ ಹುಡುಗ ಆ ಹುಡುಗಿಗೆ ಹಂಗ ಹಿಂಗ ಅಂತೇಳಿ ಅವರು ಇದು ಬೆದರಿಕೆ ಹಾಕಿದಾಗ ಒಂದ್ಸಲ ಏನೋ ಚುಡಾಯಿಸಿದ್ನಂತ ಹುಡುಗಿ ಬಂದು ಮನ್ಯಾಗ ಹಿಂಗ ಅಂತಾರ ನೋಡಪ್ಪ ಇಂಥವ್ರ ಮನ್ಯಾಗ ಅಂತ ಅನ್ಕೊಂಡು ನಾವು ನಮ್ಮ ಮಕ್ಕಳಿಗೆ ಮತ್ತು ಹಳ್ಳಿ ವಾತಾವರಣದೊಳಗ ನಮ್ಮ ಮಕ್ಳಿಗೆ ನಾವೇ ಹೇಳ್ಬೇಕು, ಗಂಡು ಮಗು ಅಲ್ಲಲ್ಲ ನಾವು ಹೋಗಿ ಅವ್ರಿಗೆ ಬೆದರಿಕೆ ಹಾಕಕ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಸರ್, ಇಲ್ಲಿ ಇರೋದಲ್ಲಿ ನಮ್ಮ ದಲಿತರ ಮನೆ ಒಂದೇ ಕುಟುಂಬ ಸರ್.
ಹ್ಞೂ.
ನಮ್ಮ ಅಣ್ಣಾರು ಒಬ್ರು ಮಂಗಳೂರಿನಲ್ಲಿ ಇರ್ತಾರೆ, ನಾವು ಇಬ್ರು ಅಣ್ಣ ತಮ್ಮ ಇಲ್ಲೇ ಇರ್ತೇವೆ.
ಹ್ಞೂ.
ಮತ್ತು ಬೇರೆ ಜಾತಿನ ಜಾಸ್ತಿ ಐತಿ ಸರ್ ಇಲ್ಲಿ ಜನ.
ಹ್ಞೂ ಹ್ಞೂ.
ಈ ಥರ ಆಗಿ ಇವ್ರು ಏನು ಮಾಡ್ತಾರೆ ಬಿಡು ಒಂಟು ಮನೆಯವರು ಅನ್ನೋ ಉದ್ದೇಶಪೂರ್ವಕವಾಗಿ ಮೂರು ಜನ ಸೇರಿ ಆ ಹುಡುಗಿಯನ್ನ ಮಾಡಿ ನೇಣು ಹಾಕಿದ್ದಾರೆ ಸರ್.
ಹ್ಞೂ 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 ಹ್ಞೂ.
ಹಾಂ ಸರ್.
ಅಂದರೆ ಈ ಹೆಣ್ಮಗಳು ನಿಮಗೆ.
ಬಾಯಿ ಸರ್, ಬಾಯಿಯಲ್ಲಿ ಎಲ್ಲ ಸಿಗರೇಟು ಅದು ಹಚ್ಚಿದ್ದಾರೆ ಸೇದಿ ಸೇದಿ.
ಹಾಂ. ಹಾಂ.
ಮತ್ತು ಜೋಗ್ಯಾರ ತಾಳಿಯನ್ನು ಕಟ್ಟಿದ್ದಾರೆ ಸತ್ ಹೆಣದ ಮೇಲೆ, ರೆಡಿಮೇಡ್ ತಾಳಿ ಸರ್.
ಹಾಂ. ಓಕೆ.
ಮತ್ತು ಇನ್ನೂ ಹುಡುಗಿಗೆ ನಾನಾ ಥರ ಚಿತ್ರಹಿಂಸೆ ಮಾಡಿ ಕೊಂದು ಹಾಕ್ಯಾರ ಸರ್ ಮೂರು ಜನ ಸೇರಿ.
ಹಾಂ.
ಸಾಮೂಹಿಕ ಅವ್ರಿಗೆ ಅದ್ರ ಮೇಲೆ ಇದು ಮಾಡ್ಯಾರ ಸರ್ ಬಲಾತ್ಕಾರ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಒಂದು ಅಲ್ಲೇ ಏನು ನೇಣು ಹಾಕಿದ ಜಾಗದಲ್ಲಿ ಉಳ್ಳಾಗಡ್ಡಿ ಈರುಳ್ಳಿ ಹೊಲ ಸರ್.
ಹ್ಞೂ.
ಆ ಹೊಲದಾಗೆಲ್ಲ ಒತ್ತಟೆ ಓಡ್ನಿ ಒತ್ತಟೆ ಒಂದು ಬೆಡ್ಶೀಟ್ ಚಪ್ಪಲು ಎಲ್ಲಿ ಬೇಕಲ್ಲೇ ಬಿದ್ದಾವ ಸರ್ ಹುಡುಗಿವು.
ಹ್ಞೂ ಹ್ಞೂ.
ಈ ಥರ ಮಾಡಿ ಚಿತ್ರಹಿಂಸೆ ಮಾಡಿ ಒಂದು ಹುಡುಗ 25 ವಯಸ್ಸು ಸರ್, ಒಬ್ಬ 38, ಒಬ್ಬ 40 ವರ್ಷನ, ಇಬ್ಬಿಬ್ರು ಮೂರು ಮೂರು ಮಕ್ಕಳು ಇದ್ದಾರ ಸದ್ಯಕ್ಕೂ ಹುಡುಗಿಗೆ
ಹಾಂ.
ಮರ್ಡರ್ ಆಗಿದೆ ಸರ್.
Okay okay. ಇದು ಅಂದ್ರೆ ಈ ಹುಡುಗಿ ಮತ್ತು ಹುಡುಗ ಒಂದೇ ಏಜ್ನವರು ಅಲ್ಲ?
ಅಲ್ಲ ಅಲ್ಲ ಸರ್, ಹುಡುಗಿಗೆ 16 ವರ್ಷ ಸರ್.
ಓಕೆ.
ಹುಡುಗಗ ಜಾಸ್ತಿ ಸರ್.
ಅಂದ್ರೆ ಇವರು ಹೋಗ್ತಾ ಬರ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ನೋಡಿ ಅವಳನ್ನ ಚುಡಾಯಿಸ್ತಾ ಇದ್ರು ಅಂತ ಹೇಳ್ತಿರೋದು.
ಇದ್ದಾರೆ sir. Okay sir.
Okay okay. ಅಂದ್ರೆ ಮುಂಚೆ ಒಬ್ನೇ ಇದ್ನ, ಒಬ್ನೇ ಚುಡಾಯಿಸ್ತಾ ಇದ್ನ, ಗ್ರೂಪ್ ಅಲ್ಲೇ ಚುಡಾಯಿಸ್ತಾ ಇದ್ರ ಹೇಗೆ?
ಸರ್, ಅವ್ರ ಗ್ರೂಪ್ನಲ್ಲೇ ಸರ್.
ಹಾ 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 ಹಾ.
ಗ್ರೂಪ್ನಲ್ಲೇ.
ಅವ್ರ ಉದ್ದೇಶ ಏನಿತ್ತು ಸರ್?
ಅವ್ರಿಗೆ
ಅಂದ್ರೆ ಈಗ ಏನು ಅಂತಂದ್ರೆ, ಈಗ ನಿಮ್ಗೆ ಆ ಒಂದು ಮಗು ಕಂಡಿರ್ತಕ್ಕಂತ ಕೊನೆಯದಾಗಿ ನೀವು ನೋಡಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಆ ಮಗು ಹ್ಯಾಂಗಿಂಗ್ ಮಾಡ್ಲಾಗಿರುತ್ತೆ, ಆ ಮಗುವಿಗೆ ಒಂದು ತಾಳಿ ಕೂಡ ಕಟ್ಟಿರ್ತಾರೆ.
ಹಾಂ ಸರ್.
ಸೊ ಅವ್ರ ಉದ್ದೇಶ ಮೇಲ್ನೋಟಕ್ಕೆ ಏನಿತ್ತು? ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಅವ್ರ ವರ್ತನೆಗಳು ಯಾವ ರೀತಿಯಾಗಿ ಕಾಣಿಸ್ತಿದ್ವು ಅಂತ?
ನೋಡಿ ಸರ್, ಅವರು ಪ್ರೀತಿ ಮಾಡಿದ ಒಬ್ಬನೇ ಇದ್ದರು ಸರ್. ಆ ಹುಡುಗಿ ಎಲ್ಲಾರ ತಗೊಂಡು ಹೋಗಿ ತಾನು ಜೀವನ ಮಾಡ್ಬೇಕಾಗಿತ್ತು.
ಹಾ.
ಮತ್ತು ಇವರು ಆ ಹುಡುಗಿ ನಾವು ಇದು ಮಾಡ್ಬೇಕಂತ ಬಲವಾದಂಥದ್ದು ಆದಂಥದ್ದು ವಿಷಯ.
ಹ್ಮ್.
ಮತ್ತು ಅವರು ಎಲ್ಲರೂ ಸೇರಿ ಧೂಮಪಾನ ಮಾಡಿ ಚಿತ್ರಹಿಂಸೆ ನಾನಾ ತರ ಕೊಟ್ಟು ಬಿಟ್ಟಿದ್ದಾರೆ ಸರ್ ಹುಡುಗಿಗೆ.
ಹ್ಮ್ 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 ಹ್ಮ್.
ಧಮಕಿ ಮಾಡಿ. ಮೂರು ಸೇರಿ ಮೂರು ಜನನು ಫ್ರೆಂಡ್ಸ ಸರ್ ಅವರು.
ಹಾ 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 ಹಾ.
ಹಾ ಸರ್.
ಅಂದ್ರೆ ಈ ಮಗು, ಹೆಣ್ಮಗು ಏನು ಇದಾಗಿದೆ, ಈ ಮಗು ಅವ್ರ ಪ್ರೀತಿಗೆ ಯಾವತ್ತೂ ಒಪ್ಕೊಂಡಿರ್ಲಿಲ್ಲ.
ಇಲ್ಲ ಇಲ್ಲ ಸರ್.
ಅಂದ್ರೆ ಈಗ ಮಗು ಮನೆಯಿಂದ ಕಾಣೆ ಆಯ್ತು ಅಂತೀರಲ್ಲ, ಅಂದ್ರೆ ಅವ್ರ ತಂದೆ ತಾಯಿಗಳು ಸಿಟಿಗೆ ಹೋದಂತ ಸಂದರ್ಭದಲ್ಲಿ ಮಗು ಮನೆಯಿಂದ ಕಾಣೆ ಆಗಿತ್ತು ಅಂತೀರ.
ಹಾ ಸರ್.
ಆ ಒಂದು ಸಂದರ್ಭದಲ್ಲಿ ಯಾರು ಗಮನಿಸಿರ್ಲಿಲ್ವಾ ಅಥವಾ ಒಂಟಿ ಮನೆಯನ್ನ, ಅಥವಾ ಹೇಗೆ ಆ ಒಂದು ಏನು ಗೊತ್ತಾಗದೇ ಇರೋ ರೀತಿಯಾಗಿ ಯಾವ ತರ ಆಗಿದ್ದು ಅಂತ?
ಸರ್, ಒಂಟೆ ಮನಿ ಸರ್ ನಮ್ದು.
ಹಾ ಹಾ.
ಆಜು ಬಾಜು ಈಗ ಟಾಯ್ಲೆಟ್ ಅದು ಹೋಗ್ಬೇಕಾರೆ ಸರ್, ಈ ಪೈಖಾನೆ ವ್ಯವಸ್ಥೆ ಇರಲ್ಲ ಇಲ್ಲ ಸರ್ ಇಲ್ಲಿ ಹಳ್ಳಿ ವಾತಾವರಣ.
ಓಕೆ. ಹಾ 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 ಹಾ.
ಮತ್ತೆ ಈಗ ಹೋಗ್ಬೇಕಾರ ಮತ್ತ ಮರಾದಿ ಪ್ರಶ್ನೆ ಅಂತ ಸ್ವಲ್ಪ ದೂರನ ಹೋಗ್ಬೇಕು ಸರ್.
ಹಾ ಹಾ.
ಅವರು ನಾವು ಆ ಕಡೆ ಈ ಕಡೆ ಹೋಗಿದ್ ನೋಡ್ಕೊಂಡು ಮನೆಯಲ್ಲಿ ಯಾರು ಇಲ್ಲ ಮತ್ತ ಅಂತೇಳಿ ಅವರು ಆ ಹುಡುಗಿನ ಫಾಲೋ ಮಾಡ್ತಾ ಮತ್ತ ಹೊರಗೆ
ಹ್ಮ್ ಹ್ಮ್. ಅಂದ್ರೆ ಹುಡುಗಿ ಹೊರಗಡೆ, ಮನೆಯಿಂದ ಹೊರಗಡೆ ಹೋದಂತ ಸಂದರ್ಭದಲ್ಲಿ ಅವ್ರು ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಿರೋದು.
ಆ ತರ ಒಯ್ದಾರು ಗೊತ್ತಿಲ್ಲ ಸರ್. ಮತ್ತ ಮನಿಗೆ ಬಂದು ಎತ್ತಾಕೊಂಡು ಹೋಗ್ಯಾರ ಅನ್ನೋದು ಗೊತ್ತಿಲ್ಲ ಸರ್. ನಾವು ಮನೆಯಲ್ಲೇ ಇಲ್ಲ.
ಹಾ ಹಾ ಹಾ.
ಅದು ಮ್ಯಾಲೆ ದೇವ್ರಿಗೆ ಗೊತ್ತು ಸರ್, ಅದು ಯಾವ ತರ ಒಯ್ದಾರ ಅನ್ನೋದು.
ಓಕೆ.
ಸ್ನೇಹಿತರೆ ನಮಸ್ಕಾರ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಈಗಾಗಲೇ ನೀವು ಈ ಒಂದು ಆಡಿಯೋವನ್ನು ಅಂದರೆ ಒಬ್ಬರ ಜೊತೆ ಮಾತನಾಡಿರ್ತಕ್ಕಂಥದ್ದನ್ನು ನೀವು ಕೇಳ್ಕೊಂಬಂದ್ರಿ. ಅದು ಯಮನಪ್ಪ ಚಲವಾದಿ ಅಂತೇಳಿ ದಲಿತ ಹೆಣ್ಣು ಮಗು ಅತ್ಯಾಚಾರ ಕೊಲೆ ಏನಾಗಿತ್ತು ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಚಿಕ್ಕಪ್ಪ ಆಗಿರ್ತಕ್ಕಂಥ ಯಮನಪ್ಪ ಅವರು ಮಾತನಾಡಿರ್ತಕ್ಕಂಥದ್ದು. ಜೊತೆಗೆ ಒಟ್ಟು ಈ ಹುಡುಗಿಯ ಅಪ್ಪನ ಅಣ್ಣ ತಮ್ಮಂದಿರು 3 ಜನ, ಇವರ ಅಪ್ಪ ಆಗಿರ್ಬೋದು, ಜೊತೆಗೆ ಇಬ್ಬರು ಚಿಕ್ಕಪ್ಪ. ಅದರಲ್ಲಿ ಇವರ ತಂದೆಯವರನ್ನ ಮಾತನಾಡಿಸೋದಕ್ಕೆ ಆಗಲಿಲ್ಲ, ಅವರು ಸ್ವಲ್ಪ ಶೋಕದಲ್ಲಿರುವ ಕಾರಣದಿಂದಾಗಿ ಅವರಿಗೆ ನೋವು ಮಾಡಬಾರ್ದು ಎಂಬ ಕಾರಣದಿಂದಾಗಿ ಅವರ ಚಿಕ್ಕಪ್ಪನವರನ್ನು ಮಾತನಾಡಿಸಿ ಅವರ ಮಾಹಿತಿಯನ್ನು ಅಸಲಿ ಸತ್ಯಾಸತ್ಯತೆ ಏನಾಯಿತು ಎಂಬುದನ್ನು ತಿಳಿದುಕೊಂಡಿರ್ತಕ್ಕಂಥದ್ದು. ಅದನ್ನು ನಿಮ್ಮ ಮುಂದೆ ಇಡಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ. ಹಾಗಾಗಿ ಏನಾಯಿತು ಎಂಬುದನ್ನು ಅವರ ಜೊತೆ ಮಾತನಾಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೂಡ ಪಡೆದುಕೊಂಡು ನಿಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದೀನಿ. ಜೊತೆಗೆ ಈಗ ಯಮನಪ್ಪನವರು ಮಾತನಾಡಿರ್ತಕ್ಕಂಥ ವಿಷಯವನ್ನು ಕೇಳಿದ್ರೆ ಇನ್ನು ಅವರ ಇನ್ನೊಬ್ಬ ಚಿಕ್ಕಪ್ಪ ಆಗಿರ್ತಕ್ಕಂಥ ಪ್ರಕಾಶ್ ಅವರು ಮಾತನಾಡಿರ್ತಕ್ಕಂಥದ್ದು. ಅಷ್ಟು ಈ ಒಂದು ವಿಡಿಯೋನ ನೀವು ನೋಡಿ ಆದಮೇಲೆ ಈ ಒಂದು ಆ ವಿಷಯವನ್ನು ನೀವು ಕೇಳಿ ಆದಮೇಲೆ ಬೇರೆಯವರಿಗೂ ಕೂಡ ಶೇರ್ ಮಾಡಿ, ಮಾಹಿತಿ ಅವ್ರಿಗೂ ಕೂಡ ತಲುಪಲಿ. ಏನೆಲ್ಲ ನಡೀತಾ ಇದೆ ಸಮಾಜದಲ್ಲಿ, ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ನಮ್ಮ ಸಮಾಜ ಇದೆ ಎಂಬುದು ಕೂಡ ಎಲ್ರಿಗೂ ಗೊತ್ತಾಗಲಿ. ಆ ಕಾರಣದಿಂದಾಗಿ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಬಸಮ್ಮ ಅವರ ಮತ್ತೊಬ್ಬ ಚಿಕ್ಕಪ್ಪ ಆಗಿರ್ತಕ್ಕಂಥ ಪ್ರಕಾಶ್ ಅವರು ಕೂಡ ನಮ್ಮೊಟ್ಟಿಗೆ ಆ ಒಂದು ವಿಷಯದ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಕೂಡ ಹಂಚ್ಕೊಂಡಿದ್ದಾರೆ. ಅದನ್ನು ಕೂಡ ಕೇಳ್ಕೊಂಡು ಬನ್ನಿ.
ಬೇರೆ ದಲಿತ ಮುಖಂಡರೆಲ್ಲ ಅವರೆಲ್ಲ ಇಲ್ಲಿ ಮನೆಗೆ ಬಂದಿದ್ದಾರೆ ಸರ್.
ಹ್ಮ್
MLA ಆಗಲಿ ಶಾಸಕರಾಗಲಿ ಯಾರು ಬರಲಿಲ್ಲ ಸರ್. ಅಲ್ಲಿ ಬಾಡಿ ಇರುವಾಗ ಸರ್ಕಾರಿ ಆಸ್ಪತ್ರೆಗೆ ಡೆಡ್ ಬಾಡಿ ಇರುವಾಗ ಬಂದಾಗ ಸರ್, ಮತ್ತೆ ಬರಲಿಲ್ಲ ಸರ್.
ಹ್ಮ್ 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 ಹ್ಮ್. ಇದು ಮಗು ಅವತ್ತು ಏನು ಮನೆಯಿಂದ ಕಾಣೆಯಾಗಿರುತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಅಂದ್ರೆ ಮುಂಚಿತವಾಗಿಯೂ ಕೆಲವೊಂದಿಷ್ಟು ಜನ ನಮ್ಮ ಮಗಳನ್ನ ಕಾಡಿಸ್ತಾ ಇದ್ದಾರೆ ಅಥವಾ ಚುಡಾಯಿಸ್ತಾ ಇದ್ದಾರೆ ಎಂಬುದು ನಿಮ್ಗೆ ಮುಂಚೆನೆ ಗೊತ್ತಿರುತ್ತೆ.
ಹೌದು ಸರ್. ಹಾಂ, ಒಂದ್ಸಲ ಏನೋ ನಮ್ದು ಈಗ ಅಂದ್ರೆ ತೋಟ ಗೀಟಕ್ಕೆ ಹೋಗಿ ಬರುವಾಗ ಸರ್, ಅವನು ಹಾಗೆ ಧಮಕಿ ಕೊಟ್ಟಿದ್ದಾರೆ ಸರ್.
ಹಾ
ಅದನ್ನು ಹುಡುಗಿ ಬಂದು ಮನೇಲಿ ಹೇಳಿದೆ, ಈ ಥರ ಅವರು ಇಂಥವ್ರು ಈಗ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಳೆ.
ಹಾ
ಅಷ್ಟಕ್ಕೆ ನಾವು ಮತ್ತೆ ಮಗಳನ್ನು ಎಲ್ಲಿ ಹೊರಗಡೆ ಕೆಲಸಕ್ಕಾಗಲಿ ಅದೇ ಆಗಲಿ ಎಲ್ಲಿ ಕಳ್ಸಿರ್ಲಿಲ್ಲ ಸರ್, ಮನೆಯಲ್ಲೇ ಇರ್ತಿದ್ಲು ಅವಳು.
ಹ್ಮ್ ಹ್ಮ್
ನಾವು ಯಾಕಪ್ಪ ಮತ್ತೆ ವಯಸ್ಸಿಗೆ ಬಂದ ಮಕ್ಕಳನ್ನು ಈ ಥರ ಮಾಡುವಾಗ ಯಾಕೆ ಹೊರಗೆ ಬಿಡ್ಬೇಕಂತೇಳಿ ತೋಟಕ್ಕೆ ಗೀಟಕ್ಕೆ ಕಳ್ಸೋದು ಸಹ ನಿಲ್ಲಿಸಿ ಮನೆಯಲ್ಲೇ ನಾವು ಇಡ್ತಿದ್ದೆ ಅವಳಿಗೆ.
ಹ್ಮ್ ಹ್ಮ್
ಮನೆಯಲ್ಲಿ ಯಾರು ಇಲ್ಲದ ಸ್ಥಿತಿಯಲ್ಲಿ ಅವಳನ್ನು ಈಗ ಈ ಥರ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್. ಅಂದ್ರೆ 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 ಈಗ ನಾನು ಹೇಳ್ತಿರೋದು, ಇಲ್ಲಿ ನಿಮ್ಗೆ ಮಗಳನ್ನ ಚುಡಾಯಿಸ್ತಾ ಇದ್ದಾರೆ ಅಂತ ನಿಮ್ಗೆ ಗಮನಕ್ಕೆ ಇತ್ತು ಮುಂಚೆನೆ.
ಕೆಟ್ಟಾಕಿ. ಹಾ, ಸ್ವಲ್ಪ ನಮ್ಮ ಮಗಳು ಬಂದು ಹೇಳಿದ್ಲು.
ಅಲ್ಲ, ಓಕೆ ಓಕೆ. ಈಗ ಈ ಒಂದು ಘಟನೆ ಆಯ್ತಲ್ಲ ಅವತ್ತು, ಅಂದ್ರೆ ಮಗಳು ಮನೆಯಿಂದ ಕಾಣೆ ಆಗಿದ್ಲು ಅಂತ ನೀವು ಹುಡ್ಕಾಡೋದಕ್ಕೆ ಪ್ರಾರಂಭಿಸ್ತೀರಿ, ಇದೆಲ್ಲವನ್ನು ಕೂಡ ಪ್ರಾರಂಭಿಸಿದಾಗ ನಿಮ್ಗೆ ಅವಾಗ್ಲೇನೆ ಈ ಒಂದು ವ್ಯಕ್ತಿಗಳ ಮೇಲೆ ಅನುಮಾನ ಇತ್ತಾ, ಅಥವಾ ಬೇರೆ ರೀತಿಯಲ್ಲಿ ನೀವು ಬೇರೆ ತರನೇ ಯೋಚನೆ ಮಾಡಿ ಅಥವಾ ಬೇರೆ ಮೈಂಡಲ್ಲಿ ಓಡ್ತಾ ಇತ್ತು ಇವರೇ ಮಾಡಿದ್ರು ಅನ್ನೋ ತರ ನಿಮ್ಗೆ ಏನಾದ್ರು ಆರೋಪ ಕೇಳ್ತಾ ಇತ್ತಾ, ಅಂದ್ರೆ ಅನಿಸ್ತಾ ಇತ್ತಾ ಅಂತ ಆ ಸಂದರ್ಭಕ್ಕೆ?
ಹಾ ಹಾ ಸರ್. ಅಂದ್ರೆ ಈಗ ಚುಡಾಯಿಸಿದವರು ಇವರೇ ಸರ್, ಮತ್ತೆ ನಮ್ಗೆ ಬೇರೆದವ್ರು ಯಾರದಿಂದನೂ ನಮ್ಗೆ ಅನುಮಾನ ಇರ್ಲಿಲ್ಲ.
ಓಕೆ.
ಇವರೇ ಚುಡಾಯಿಸಿದಾರಪ್ಪ ಅಂದ್ರೆ ಇವ್ರ ಮೇಲೆ ಅನುಮಾನ ಅಂತ ಇವ್ರ ಮೇಲೆ ನಾವು ಹೆಸರು ಕೊಟ್ಟಿದ್ದೇವೆ ಸರ್.
ಹಾ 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 ಹಾ.
ಅವರೇ ಸಿಕ್ಬಿಟ್ಟಿದ್ದಾರೆ.
ಅವರು ಆ ಒಂದು ಸಂದರ್ಭದಲ್ಲಿ ಅವರು ಅವತ್ತು ಘಟನೆ ಏನಾಯ್ತು, ಆ ಒಂದು ಘಟನೆ ಆದಂತ ಸಂದರ್ಭದಲ್ಲಿ ಅವ್ರ ಮನೆ ಕಡೆ ಗಮನಿಸಿದ್ರಾ? ಅಂದ್ರೆ ಅವ್ರ ಫ್ಯಾಮಿಲಿಯವರು ಆ ಸಂದರ್ಭದಲ್ಲಿ ಅಲ್ಲೇ ಇದ್ರಾ ಅಥವಾ ಅವತ್ತೇ ಎಸ್ಕೇಪ್ ಆಗಿದ್ರಾ?
ಹಾ, ಫ್ಯಾಮಿಲಿ ಅವ್ರು ಇದ್ರು ಸರ್.
ಹ್ಮ್.
ಅವರು ಮಾಡಿದವರು ಎಸ್ಕೇಪ್ ಆಗಿದ್ರು ಸರ್.
ಹಾ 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 ಹಾ.
ಒಬ್ಬವನು ಇಲ್ಲೇ ಇದ್ದ, ಆ ಸ್ಪಾಟಿಗೆ ಬಾಡಿ ರಾತ್ರಿ ಮಾಡಿ ಬೆಳಿಗ್ಗೆ ಅದೇ ಬಾಡಿ ನೋಡ್ಲಿಕ್ಕೆ ಬಂದಿದ್ದಾನೆ.
ಹ್ಮ್
ಒಬ್ಬವ ರಾತ್ರಿನೇ ಎಸ್ಕೇಪ್ ಆಗಿದ್ದಾನೆ, ಇನ್ನೊಬ್ಬ ಇದ್ದಾನೆ ಬೇರೆ ಊರಿನವ, ಅವನು ಹೋಗಿದ್ದಾನೆ.
ಹ್ಮ್
ಒಬ್ಬವನು ಅದೇ ಪ್ರಕರಣದಲ್ಲಿ ಇದ್ದು ಪುನಃ ಬೆಳಿಗ್ಗೆ ಬಾಡಿ ನೋಡ್ಲಿಕ್ಕೆ ಬಂದಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇಂತಿಂತವ್ರಂತ ಅವ್ರ ಹೆಸರು ಸ್ವಲ್ಪ ಅನುಮಾನ ಸುಖಾಗಿ ಹೇಳುವಾಗ ಅವನು ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ.
ಹ್ಮ್ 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 ಹ್ಮ್. ನನ್ ಮೇಲೆ ಬರುತ್ತೆ ಅಂತ ಎಸ್ಕೇಪ್ ಆಗಿದ್ದಾನೆ.
ಹಾ ಹಾ, ಅಂದ್ರೆ ನನ್ನ ಮೇಲೆ ಬರಬಾರ್ದು ಅನ್ನೋ ಕಾರಣಕ್ಕೆ ಅವನು ಅಲ್ಲಿ ಬಂದಿದ್ದಾನೆ. ಅಲ್ಲಿ ಅವ್ರೊಟ್ಟಿಗೆ ಇವನು ಸಹ ಇದ್ದಂತ ಹೇಳುವಾಗ ಎಸ್ಕೇಪ್ ಆಗಿ ಬಿಟ್ಟಿದ್ದಾನೆ ಸರ್.
ಹ್ಮ್ ಹ್ಮ್. ಓಕೆ.
ಅವನನ್ನು ಎರಡನೇ ದಿನದಲ್ಲಿ ಹಿಡ್ಕೊಂಡು ಬಂದಿದ್ದಾರೆ.
ಹಾ.
ಇಬ್ಬರನ್ನು ಅವತ್ತು ರಾತ್ರಿನೇ ಬಂಧಿಸಿದ್ದಾರೆ.
ರಾತ್ರಿನೇ ಸಿಕ್ಕಿದ. ಇಲ್ಲಿ ಈ ಒಂದು ಘಟನೆ ಆಗಿರೋದಕ್ಕೂ ಮತ್ತೆ ನಿಮ್ಮ ಆ ಒಂದು ಹೆಣ್ಣು ಮಗುವಿನ ಮನೆಗೂ ತುಂಬಾ ದೂರ ಇದೆಯಾ ಅಥವಾ ಹೇಗೆ?
ಹಾ ಸರ್. 1 ಕಿಲೋಮೀಟರ್ ಅಷ್ಟೇ ಸರ್, ಒಂದು ಅರ್ಧ ಕಿಲೋಮೀಟರ್ 800 ಮೀಟರ್ ಅಷ್ಟೇ ಸರ್.
ಹಾ ಹಾ, ಸಮೀಪದಲ್ಲೇ ಆಗಿರುವಂತದ್ದು.
ಹಾ, ಒಂದೇ ಊರಲ್ಲಿ, ಒಂದೇ ಊರು ಸರ್.
ಹಾ
ಸ್ವಲ್ಪ ಮನೆ ಅಕ್ಕ ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ಅವ್ರ ತೋಟದಲ್ಲಿ ಇರೋದು ಸರ್, ನಾವು ಊರೊಳಗೆ ಇರೋದು.
ಹಾ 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 ಹಾ.
ಈ ಹೆಣ್ಮಕ್ಳು ಶೌಚಾಲಯ ಇಲ್ಲದ ಕಾರಣಕ್ಕೆ ರೋಡಿಗೆಲ್ಲ ಈ ಕಡೆ ಹಳ್ಳಿ ವಾತಾವರಣದಲ್ಲಿ ಹೊರಗಡೆ ಹೋಗ್ತಾರೆ ಆ ಥರ ಹೋದಲ್ಲಿ ಅವನ ಮನೆ ಆ ಹೆಂಗಸರು ಅಂತ ಜಾಗದಲ್ಲಿ ಅವನ ಮನೆ ಇರುತ್ತೆ ಸರ್.
ಓಕೆ ಓಕೆ. ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್.
ಅಲ್ಲಿ ಹೋದ ಸಂಬಂಧದಲ್ಲಿ ಎಸ್ಕೇಪ್ ಮಾಡಿರ್ಬೋದು ಸರ್. ಮತ್ತೆ ಏನಂತ ಯಾರು ಇಲ್ಲದ ಕಾರಣಕ್ಕೆ ಕರೆಕ್ಟಾಗಿ ಯಾವುದು ಹೇಳಲಿಕ್ಕೆ ಆಗೋದಿಲ್ಲ ಸರ್. ಏನು ಕಕ್ಕಾಸಿಗೆ ಹೋದಾಗ ತೊಗೊಂಡು ಹೋಗಿದಾರೋ, ಮನೆಗೆ ಬಂದು ತೊಗೊಂಡು ಹೋಗಿದ್ರು ಅಂದ್ರೆ ಮಧ್ಯಾಹ್ನ ಸಾಯಂಕಾಲ ಟೈಮ್ಗೆ ಎಲ್ಲ ರೈತರೆಲ್ಲ ಹೊಲಕ್ಕೆ ಹೋಗಿರ್ತಾರೆ ಸರ್.
ಹಾಂ.
ಒಂದು 6 ಗಂಟೆ ನಂತರ ಎಲ್ಲ ಮನೆಗೆಲ್ಲ ವಾಪಸ್ ಬರ್ತಾ ಇರ್ತಕ್ಕಂಥ ಸಂದರ್ಭ ಸರ್.
ಓಕೆ.
ಯಾರಿಲ್ಲದ ಟೈಮ್ ನೋಡಿ ಇದನ್ನ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್. ಓಕೆ, ಇದನ್ನ ಯಾರು ನೋಡೇ ಇಲ್ಲ, ಯಾರಿಗೂ ಕೂಡ ಇದು ಗಮನಕ್ಕೆ ಇಲ್ಲ. ಅಲ್ಲಿ ಸ್ಥಳೀಯರು ಯಾರು ಕೂಡ ನಾವು ನೋಡಿದ್ದೀವಿ ಅನ್ನೋ ರೀತಿ ಯಾವುದೂ ಮಾಹಿತಿ ಕೊಟ್ಟಿಲ್ಲ ಇದುವರೆಗೂ.
ಯಾವ್ದು ಇಲ್ಲ ಸರ್, ಯಾವುದು ಇಲ್ಲ ಸರ್, ಯಾರು ನೋಡ್ಲಿಲ್ಲ.
ಓಕೆ ಓಕೆ. ಇದನ್ನ ಫಸ್ಟ್ ಮಗುವಿನ ಗಮನಿಸಿದ್ಯಾರು ಅಂತಂದ್ರೆ ನೆಕ್ಸ್ಟ್ ಡೇ ಸಿಕ್ಕಾಗ ಫಸ್ಟಿಗೆ ನೋಡಿದವ್ರು ಯಾರು ಇದನ್ನ ಹ್ಯಾಂಗಿಂಗ್ ಮಾಡುವಂತ ಸ್ಥಿತಿಲಿ?
ಹಾ, ನೋಡಿದವರು ಅಂದ್ರೆ ಸರ್ ಅವರು ನಾಗರಾಜ್ ಅನ್ನೋರು ಒಬ್ರು ಅಲ್ಲಿ ಹೋಗಿದ್ದಾರೆ ಸರ್ ಹುಡುಕ್ಲಿಕ್ಕೆ ಅಂತ ಹೇಳಿ.
ಹ್ಮ್ ಹ್ಮ್.
ಆಚೆ ಈಚೆ ಅಂತೇಳಿ ಒಂದ್ ಇಬ್ರು ಮೂವರು ಹುಡುಗರು, ಇಬ್ರು ಹುಡುಗರು ಹೋಗಿದ್ದಾರೆ ಸರ್.
ಹ್ಮ್.
ಅಂದ್ರೆ ಆಚೆ ಈಚೆ ಅಂದ್ರೆ ದಿನ ಓಡಾಡೋ ಜಾಗದಲ್ಲಿ ಹಂಗ ಹುಡುಕ್ಲಿಕ್ಕಂತ ಹೋದಾಗ ಅಲ್ಲಿ ನೇಣು ಹಾಕಿದ್ದಾರೆ ಸರ್, ಹೊಡೆದು ಮರ್ಡರ್ ಮಾಡಿ.
ಓಕೆ. ಹಾಂ ಹಾಂ ಹಾಂ. ಹಾಂ
ಇವ್ರ ಅಲ್ಲಿ ಹೋಗುವ ಒಂದು ಮೇನ್ ರೋಡ್ ಇದೆ ಸರ್. ಆ ಮೇನ್ ರೋಡಿಂದ ಒಳಗಡೆ ಒಂದು 600-700 ಮೀಟರ್ ಹೊಲದಲ್ಲಿ ಒಂದು ಬೇವಿನ ಗಿಡಕ್ಕೆ ಹಾಕಿದ್ದಾರೆ.
ಹಾಂ.
ಇವರ ಅಲ್ಲಿ ನಮ್ಗೆ ಸ್ವಲ್ಪ ಅನುಮಾನ ಇತ್ತಲ್ಲ ಸರ್, ಅವರೇ ಹುಡುಗರು ಅಂತ ಅನುಮಾನ ಇತ್ತಲ್ಲ. ಅವ್ರು ಹೊಲ ಕಡೆ ಎಲ್ಲ ನೋಡ್ಲಿಕ್ಕೆ ಹೋಗುವಾಗ ದೂರಿಂದ ಇರುವಾಗಲೇನೆ ಕಣ್ಣಿಗೆ ಕಂಡಿದೆ ಸರ್ ಅದು.
ಹ್ಮ್.
ಇವ್ರು ಅಲ್ಲಿಂದನೇ ರಿಟರ್ನ್ ಬಂದಿದ್ದಾರೆ. ರಿಟರ್ನ್ ಬಂದು ಮನೆಯವ್ರಿಗೆ ಬಂದು ಹೇಳಿ ಮತ್ತೆ ಊರಿನವರೆಲ್ಲ ಸಮೂಹಕ್ಕೆ ಸೇರಿ ಅಲ್ಲಿ ಹೋಗಿದ್ ಸರ್. ಮತ್ತೆ ಒಬ್ಬೊಬ್ರು ಯಾರು ಹೋಗಿ ಅಲ್ಲಿ ನಿಂತು ಓಡಾಡ್ಲಿಲ್ಲ ಸರ್.
ಹ್ಮ್ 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 ಹ್ಮ್.
ಊರಿನವ್ರು ಕರ್ಕೊಂಡು ಹೋಗಿದ್ ಸರ್, ಎಲ್ಲ ಜನ ಸೇರಿ ಒಟ್ಟಿಗೆ ಹೋಗಿ ದೂರಿಂದ ನಿಂತ ಮೇಲೆ ಪೊಲೀಸರು ಬಂದ ಮೇಲೆ ಅದ್ರ ಹತ್ರ ಹೋದದ್ ಸರ್.
ಹಾಂ. ಅಂದ್ರೆ ಈ ಹುಡುಗನ ತೋಟದಲ್ಲಿ ಮಾಡಿರೋದಾ ಅಥವಾ ಬೇರೆಯವರು ತೋಟದಲ್ಲಿ ಆ ಥರ ಮಾಡಿರೋದಾ?
ಪಕ್ಕದವರು ಹೊಲದಲ್ಲಿ ಮಾಡಿರೋದು ಸರ್ ಹುಡುಗ.
ಬೇರೆಯವರು ಹೊಲದಲ್ಲಿ.
ಹಾ, ಅವ್ರ ಮೇಲೆ ಬರ್ಲಿ ಇದು ಅಂತ.
ಹಾಂ ಹಾಂ. ಅಂದ್ರೆ ಅವ್ರ ಹೊಲನೂ ಅದೇ ಅದ್ರ ಪಕ್ಕನೇ ಇರೋದಾ ಅಥವಾ ಹೇಗೆ?
ಪಕ್ಕನೇ ಇದೆ ಸರ್, ಪಕ್ಕನೇ ಇದೆ.
ಹಾಂ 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 ಹಾಂ. ಅಂದ್ರೆ ಈಗ ಚಪ್ಪಲಿಗಳು ಅಂತದ್ದೆಲ್ಲ ಬಿದ್ದಿತ್ತು ಅಂತ ಹೇಳ್ತೀರಲ್ಲ, ಅದು ಅವ್ರ ಹೊಲದಲ್ಲಿ ಬಿದ್ದಿತ್ತಾ ಅಥವಾ ಬೇರೆ ಈಗ ಏನು ಹೆಂಗ್ ಹೆಂಗ್ ಮಾಡಿದ?
ಮಾಡಿದಾರಲ್ಲ ಸರ್, ಅದೇ ಜಾಗದಲ್ಲಿ ಒಂದು ಚಪ್ಪಲಿ ದೂರ, ಒಂದು ಚಪ್ಪಲಿ ಹಿಂದೆ, ಬೆಡ್ಶೀಟ್ ಹಾಸಿಗೆ ಎಲ್ಲ ತಗೊಂಡ್ ಹೋಗಿದ್ದಾರೆ ಸರ್.
ಹಾಂ. ಹ್ಮ್
ರಾತ್ರಿ 3 ಜನ ಸೇರಿ ಹುಡುಗಿ ಮಾಡಿ ಅವಳು ತೀರಿದ ಮೇಲೆ ಅಲ್ಲಿ ಅವಳ ನೇಣು ಹಾಕಿ, ಅದು ಒಂದು ಎತ್ತಿಂದು ಎತ್ತು ಉಂಟಲ್ಲ ಸರ್, ಎತ್ತಿದ ಹಗ್ಗ ಕಟ್ಟಿದ ಹಗ್ಗ ಉಂಟಲ್ಲ, ಅದರಲ್ಲಿ ಬಿಚ್ಕೊಂಡು ಅವಳಿಗೆ ನೇಣು ಹಾಕಿ ಹೋಗಿದ್ದಾರೆ ಸರ್.
ಹ್ಮ್ ಹ್ಮ್. ಅಂದ್ರೆ ಅಲ್ಲಿ ಎತ್ತುಗಳು ಇದ್ವು ಅಂತ ಬೇರೆಯವ್ರ ತೋಟದವ್ರದ್ದು.
ಹಾ, ಬೇರೆದವ್ರು ತೋಟದವ್ರದ್ದು ಅವ್ರು ರಾತ್ರಿ ಇಡೀ ಅಲ್ಲೇ ಎತ್ತು ಸ್ವಲ್ಪ ಚಿಕ್ಕದೊಂದು ಶೆಡ್ ಹೊಡೆದಿದ್ದಾರೆ ಸರ್ ಎತ್ತುಗಳು.
ಓಕೆ. ಹಾಂ ಹಾಂ ಹಾಂ.
ಆ ಶೆಡ್ಡಿನಿಂದ ಹೊರಗಡೆ ಇದ್ದಂತ ಎತ್ತಿನ ಹಗ್ಗ ತಗೊಂಡು ಅವಳಿಗೆ ಹಾಕಿ ಎಸ್ಕೇಪ್ ಆಗಿದ್ದಾರೆ ಸರ್.
ಹ್ಮ್. ಅಂದ್ರೆ ಅಂದ್ರೆ ಆ ಎತ್ತನ್ನ ಬಿಚ್ಚಿಬಿಟ್ಟು ಕೈ ಬಿಟ್ಟಿದ್ದಾರಾ ಹೇಗೆ?
ಎತ್ತು ಬೇರೆ ಕಟ್ಟಿದ್ದಾರೆ ಸರ್. ಇನ್ನೊಂದು ಎತ್ತು ಉಂಟಲ್ಲ ಸರ್, ಆ ಹಗ್ಗದ ಅದಕ್ಕೆ ಅದಕ್ಕೆ ಜಾಯಿಂಟ್ ಮಾಡಿ ಕಟ್ಟಿ ಒಂದ್ ಎತ್ತಿನ ಹಗ್ಗವನ್ನು ಬಿಚ್ಕೊಂಡಿದ್ದಾರೆ.
ಹಾಂ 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 ಹಾಂ.
ಒಟ್ಟಿಗೆ ಯಾವಾಗ್ಲೂ ಅವ್ರು 3 ಜನ ಸಹ ಫ್ರೆಂಡ್ಸೇ ಸರ್.
ಹ್ಮ್ ಹ್ಮ್ ಹ್ಮ್.
ಅವ್ರು ಎಲ್ಲಿ ಅಡ್ಡಾಡಿದ್ರು ಸಹ 3 ಜನ ಒಟ್ಟಿಗೆ ಇರುವಂತವ್ರು. ಕೆಚ್ ಹಾಕಿ ಮಾಡಿದ್ದಾರೆ ಸರ್ ಅವರು.
ಹ್ಮ್.
ಹಾಗೆ ಸರ್.
ನೀವು ಇದು ನೀವು ಹುಡುಗಿ ತಾಯಿ ತಂದೆಯವ್ರು ಮಾತನಾಡ್ತಿರೋದಾ?
ಅವ್ರದ್ದು ಚಿಕ್ಕಪ್ಪ ಸರ್ ನಾನು.
ನೀವು ಅವ್ರ ಚಿಕ್ಕಪ್ಪ. ಓಕೆ ಓಕೆ, ಅದೇ.
ಅವ್ರು ಈಗ ಮಾತಾಡಿದ್ರಲ್ಲ ಸರ್, ಅವ್ರು ನಾವು ಅಣ್ಣ ತಮ್ಮ ಸರ್.
ಓಕೆ.
ನನಗೆ ಸಹ ಮಗಳೇ ಆಗ್ಬೇಕು ಸರ್.
ಹಾಂ ಹಾಂ ಹಾಂ. ಅದೇ ಹುಡುಗ ಕೂಡ ಅದೇ ಊರವನು, ಅವರೆಲ್ಲ ಕೂಡ ಜೊತೆಗೆ ಇದ್ದವರು ಅಂತ ನೀವು ಹೇಳ್ತಿರೋದು.
ಹಾಂ ಸರ್, ಇಬ್ಬರು ಇಲ್ಲಿ ಅವರು, ಇನ್ನೊಬ್ಬ ಬೇರೆ ಊರಿನವನು. ಆದ್ರೆ ಸಹ ಅವರು ಇಲ್ಲಿ ಬರೋದು ಹೋಗೋದು ಅವ್ರ ರಿಲೇಷನ್ ಸರ್ ಅವರು.
ಹ್ಮ್ ಹ್ಮ್
ಇಲ್ಲಿ ಅವರು ಟ್ಯಾಕ್ಟ್ರು, ಅವ್ರದ್ದು ರಿಕ್ಷೆ, ಅವ್ರದ್ದು ಎಲ್ಲ ಗಾಡಿ ಎಲ್ಲ ಇದೆ ಸರ್.
ಹ್ಮ್
ಒಬ್ಬರ ಗಾಡಿಯನ್ನು ಒಬ್ಬರು ಓಡಿಸ್ತಾ ಇರೋದು, ಅವ್ನು ಇಲ್ಲದಾಗ ಇವ್ನು ಹೋಗೋದು, ಇವ್ನು ಇಲ್ಲದಾಗ ಅವ್ನು ಬರೋದು. ಆಗ ಮೂರು ಜನ ಸಹ ಒಟ್ಟಿಗೆ ಇರೋರು ಸರ್ ಅವರು, ಫ್ರೆಂಡ್ಶಿಪ್.
ಹ್ಮ್ ಹ್ಮ್ ಹ್ಮ್
ಇದು ವಿಶೇಷ, ಅವ್ರು ಮೂರು ಜನ ಸಹ ಒಟ್ಟಿಗೆ ಸೇರಿ ಮಾಡಿದ್ ಸರ್.
ಹ್ಮ್ ಹ್ಮ್. ಇದಕ್ಕೇನಾದ್ರೂ ಈ ಹಿಂದೆ ಈಗ ಮುಂಚೆನೂ ಕೂಡ ಇವರು ನಮ್ಮ ಮಗಳನ್ನ ಫಾಲೋ ಮಾಡ್ತಾ ಇದ್ರು ಅನ್ನೋದು ಏನು ಹೇಳ್ತಿದ್ದೀರಿ, ಆರೋಪ ಮಾಡ್ತಿದ್ದೀರಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹುಡುಗನ ತಂದೆ ತಾಯಿಗೆ ಅಥವಾ ಅವ್ರ ಮನೆಯವ್ರಿಗೆ ಏನಾದ್ರು ಹೇಳಿದ್ರ, ಮಾಹಿತಿ ಕೊಟ್ಟಿದ್ರಾ ಈಗ ಮಾಡ್ತಿದ್ದಾರೆ ನಿಮ್ಮ ಹುಡುಗರು ಅಂತ?
ಹಾಂ ಸರ್. ನಾವು ಕೊಡ್ಲಿಲ್ಲ ಸರ್. ನಾವು ಅಂದ್ರೆ ಈಗ ಹೆಣ್ಮಕ್ಳು ಅಂದ ಮೇಲೆ ಸರ್, ನಾವು ಗಂಡ್ ಮಕ್ಳಿಗೆ ಹೋಗಿ ಹೇಳೋದಕ್ಕಿಂತ ಹೇಳೋದ್ರಲ್ಲಿ ನಮ್ದೇ ಮರ್ಯಾದೆ ಹೋಗ್ತದಲ್ಲ ಸರ್.
ಹಾ.
ಏನಾರ ಈಗ ಒಂದು ತಪ್ಪುಗಳಾದ್ರೆ ನಾವು ಹೆಣ್ಮಕ್ಳು ಮನೆಯವರು ತಿಳ್ಕೊಳ್ಬೇಕಾಗ್ತದೆ.
ಹ್ಮ್. ಅಲ್ಲ ಅಲ್ಲ, ಈಗ ತಪ್ಪು ಅನ್ನೋದಕ್ಕಿಂತ ಇದರಲ್ಲಿ ತಪ್ಪು ಅಂತ ಪ್ರಶ್ನೆ ಅಲ್ಲ. ಈಗ ಒಂದು ಹೆಣ್ಣು ಮಗುನ ಸಹಜವಾಗಿ ಚುಡಾಯಿಸ್ತಾರೆ, ಇನ್ನೇನೋ ಮಾಡ್ತಾರೆ ಅಂತಂದ್ರೆ ಒಂದು ಹಳ್ಳಿ ವಾತಾವರಣದಲ್ಲಿ ಫಸ್ಟ್ ಆಯ್ಕೆ ಮಾಡ್ಕೊಳ್ಳೋದು ಅವ್ರ ತಂದೆ ತಾಯಿಗೂ ಒಂಚೂರು ಹೇಳ್ಬಿಡೋಣ, ಇದ್ರ ಬಗ್ಗೆ ಮಾಹಿತಿ ಕೊಡೋಣ, ಅವ್ರ ಮಕ್ಕಳಿಗೆ ಅವ್ರ ಬುದ್ಧಿ ಹೇಳಿ, ನಮ್ಮ ಮಕ್ಕಳಿಗೂ ನಾವು ಬುದ್ಧಿ ಹೇಳ್ತೀವಿ ಅಂತ ಫಸ್ಟ್ ಆಯ್ಕೆ ಮಾಡ್ಕೋತಾರೆ.
ಹಾಂ
ಇದೆಲ್ಲ ಆದ ಬಳಿಕ ಇನ್ನು ಕಾನೂನು ರೀತಿಗೆ ಹೋಗೋದಕ್ಕೆ ಹಳ್ಳಿ ವಾತಾವರಣದಲ್ಲಿರುವಂತದ್ದು ಕಾನೂನು ರೀತಿಯಲ್ಲಿ ಹೋಗೋಣ ಅಂತ ಹೋಗ್ಬಿಡ್ತಾರೆ.
ಹಾಂ ಸರ್.
ಆದ್ರೆ ನಿಮ್ಗೆ ಮಗುನ ನೀವು ಚುಡಾಯಿಸ್ತಾ ಇದಾರೆ ಅಂತಂದ್ರೆ ನಿಮ್ಮ ಮಗುನ, ಸೊ ಇದಕ್ಕೆ ಏನಾದ್ರೂ ನೀವು ಒಂದಿಷ್ಟು ಮಾಹಿತಿ ಅವ್ರ ಮನೆಯವ್ರಿಗೆ ಕೊಟ್ಟಿದ್ರೆ ಅಥವಾ ಕೊಡಬಹುದಿತ್ತಲ್ಲ ಅಂತ ಅಷ್ಟೇ.
ಹಾಂ ಸರ್. ಇಲ್ಲ, ಕೊಟ್ಟಿಲ್ಲ. ಇಲ್ಲ, ಕೊಟ್ಟಿಲ್ಲ ಸರ್. ನಾವು ಸೂಕ್ಷ್ಮವಾಗಿ ನಮ್ಮ ಮನೇಲಿ ಹೇಳ್ಕೊಂಡು ನಾವು ಅಷ್ಟು ನಮ್ಮಷ್ಟಕ್ಕೆ ನಾವೇ ನಾವು ಸುಮ್ಮನೆ ಇದ್ದೇವೆ ಸರ್. ನಾವು ಅವ್ರಿಗೆ ಹೇಳಲಿಕ್ಕೆ ಹೋಗಿಲ್ಲ ಸರ್.
ಹಾ.
ಅವ್ರ ತಂದೆಯವ್ರಿಗೆ ಅವ್ರಿಗೆ ನಾವು ಹೇಳಲಿಕ್ಕೆ ಹೋಗಿಲ್ಲ ಸರ್.
ಹ್ಮ್
ನಮ್ಮ ಮಗಳಿಗೆ ನಾವು ಹೇಳ್ಕೊಂಡು ಮನೆಯಲ್ಲಿ ಇದ್ದಾರೆ ಸರ್ ಅಷ್ಟೇ.
ಹ್ಮ್ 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 ಹ್ಮ್.
ಹಾಗೆ ಸರ್.
ಓಕೆ. ಅಂದ್ರೆ ಒಟ್ಟು ಮುಂಚೆಯಿಂದಾನು ಪ್ಲಾನ್ ಮಾಡ್ಕೊಂಡಿದ್ರು ಇವರು ಅಂತ ಹೇಳ್.
ಹಾಂ, ಪ್ಲಾನ್ ಮಾಡ್ಕೊಂಡಿದ್ರು ಸರ್. ಅವ್ರು ಯಾವಾಗಲೂ ಮೂರು ಜನ ಒಟ್ಟಿಗೆ ಇರ್ತಿದ್ರು ಸರ್.
ಹ್ಮ್
ಯಾವಾಗಲೂ ಅವ್ರದ್ದು ಟಾಟಾ ಏಸ್ ಇಂಥದ್ದೆಲ್ಲ ಪ್ಯಾಸೆಂಜರ್ ಹೊಡಿಯಂಥ ಗಾಡಿ, ಟ್ಯಾಕ್ಟ್ರು ಗೀಕ್ಟ್ರು ಎಲ್ಲ ಅವ್ರದ್ದು ಸ್ವಲ್ಪ ರಿಚ್ ಇದ್ದಾರೆ ಸರ್ ಅವರು.
ಹ್ಮ್ ಹ್ಮ್
ಅವ್ರು ಯಾವಾಗಲೂ ಮೂರು ಜನ ಒಟ್ಟಿಗೆ ಇರೋರು ಸರ್. ಅವ್ರು ಮೂರು ಜನ ಸಹ ಫ್ರೆಂಡ್ಶಿಪ್ಪೇ.
ಹ್ಮ್ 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 ಹ್ಮ್. ಇದು ಘಟನೆ ಆದ ಬಳಿಕ ಇವರು ಫ್ಯಾಮಿಲಿಯವ್ರು ಏನಾದ್ರು ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ರಾ? ಹುಡುಗನ ಕಡೆಯವರು ಅಥವಾ ಫ್ಯಾಮಿಲಿಯವ್ರು ಏನಾದ್ರು?
ಇವ್ರಿಗೆ ಯಾರು ಇಲ್ಲ ಸರ್, ಅವರೆಲ್ಲ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ ಸರ್.
ಅವ್ರ ಫ್ಯಾಮಿಲಿಯವರು ಯಾರು ಊರಲ್ಲೇ ಇಲ್ಲ ಈಗ?
ಯಾರು ಇಲ್ಲ, ಮೂರು ಜನ, ಒಂದು ಇಬ್ಬರು ಇಲ್ಲಿ ಅವ್ರು ಸರ್, ಒಬ್ಬ ಬೇರೆ ಊರಿನವ.
ಹ್ಮ್.
ಇಲ್ಲಿ ಊರಿನ ಎರಡು ಹುಡುಗರ ಮನೆಯವರು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ.
ಹಾ.
ಯಾರು ಸಹ ಇಲ್ಲ ಸರ್ ಇಲ್ಲಿ ಮನೆಯಲ್ಲಿ ಅವರು.
ಓಕೆ. ಅಂದ್ರೆ ಇದಕ್ಕೆ ಇದುವರೆಗೂ ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ ಅವರು?
ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ ಸರ್, ಏನು ಮನೆ ಏನು ಬಂದಿಲ್ಲ ಸರ್, ಅವರೆಲ್ಲ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ.
ಹಾ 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 ಹಾ. ಓಕೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಸ್ಪಂದನೆ ಎಲ್ಲ ಮಾಡಿದ್ರಾ ಅಥವಾ ಹೇಗೆ, ಏನಾಯ್ತು ಅಧಿಕಾರಿಗಳ ಕಡೆಯಿಂದ?
ಬಂದಿದ್ದಾರೆ ಸರ್ ಅಧಿಕಾರಿ ಅವರೆಲ್ಲ, ಸುಮಾರು ಈ ದಲಿತ ಮುಖಂಡರು ಅಂಥವ್ರು ಇಂಥವ್ರೆಲ್ಲ, ಸರ್ಕಾರಿಯವರು ಅದೇ ಇವರೆಲ್ಲರೂ ಬಂದಿದ್ದಾರೆ ಸರ್.
ಹ್ಮ್. ಅಂದ್ರೆ ಅಧಿಕಾರಿಗಳೆಲ್ಲ ಸರಿಯಾಗಿ ಸ್ಪಂದಿಸಿದ್ದಾರೆ.
ಇನ್ನೂ ಒಂದು ಸ್ವಲ್ಪ ಅದು FIR ಏನೋ ಬರೆಯುವಾಗ ಸ್ವಲ್ಪ ಸರಿಗಟ್ಟಾಗಿ, ಅಂದರೆ ಸತ್ತ ದಿವಸ ಅದು ಮಾರನೇ ದಿನ ಅವರು ಇಲ್ಲಿ ತನಿಖೆ ತಗೊಂಡಿದ್ದಾರೆ ಸರ್.
ಹಾಂ.
ಅವ್ರು ದುಃಖದಲ್ಲಿರೋ ಸಂದರ್ಭದಲ್ಲಿ ಕೆಲವು ಒಂದೊಂದು ಅವರು ದುಃಖದಲ್ಲಿರುವಾಗ ಕೆಲವ್ರು ಹೇಳಿದ್ದಾರೆ, ಕೆಲವ್ರು ಹೇಳಿಲ್ಲ ಸರ್.
ಹ್ಞೂ.
ಸರಿಯಾಗೆಲ್ಲ FIR ಇನ್ನೂ ಸರಿ ಆಗ್ಬೇಕನ್ನೋ ಇದು ಉಂಟು ಸರ್.
ಅಂದರೆ FIR ಅಲ್ಲಿ ಏನು ಮಿಸ್ಟೇಕ್ ಆಗಿದೆ ಅಂತ ಹೇಳ್ತಿರೋದು ನೀವು?
ಅಂದರೆ ಅವು ಹೇಳಿಕೆಗಳೆಲ್ಲ ಇವ್ರು ಸರಿ ಇಲ್ಲ ಸರ್. ಅವರು ಹೊಟ್ಟೆಗೆ ಊಟ ಇಲ್ಲ, ತಿಂಡಿ ಎಂತ ಇಲ್ಲ ಸರ್. ಅವ್ರ ಕಷ್ಟದಲ್ಲಿ ಅವ್ರು ಇರುವಾಗ ಇವ್ರು ಏನೇನೋ ಕೇಳುವಾಗ ಅವ್ರು ಏನೇನೋ ಕೆಲವ್ರು ಹೇಳಿದಾರೆ, ಕೆಲವ್ರು ಹೇಳಿಲ್ಲ ಸರ್.
ಹ್ಞೂ.
ಹಾಗೆ ಹಾಗೆ ಇನ್ನೊಂದು ಸಲ FIR ಅದು ಸರಿ ಆಗ್ಬೇಕಂತ ಹೇಳಿದ್ದಾರೆ ಸರ್.
ಹೌದಾ?
ಹಾಂ ಸರ್.
Okay okay. ಈ ಪ್ರತಿನಿಧಿಗಳು ಬಂದಿದ್ರಾ? ಜನಪ್ರತಿನಿಧಿಗಳು ಅಲ್ಲಿನ MLA ಅವರಾಗಿರ್ಬೋದು, ಅವರೆಲ್ಲ ಆಗಿರ್ಬೋದು.
MLA ಅವರು ಯಾರು ಮನೆಗೆ ಬರಲಿಲ್ಲ ಸರ್. ಅಲ್ಲಿ ಬಾಡಿ ಇರುವಾಗ ಸರ್ಕಾರ
ಒಟ್ಟಲ್ಲಿ ಆ ಒಂದು ಸಂದರ್ಭಕ್ಕೆ ನಿಮ್ಮ ದುಃಖದಲ್ಲಿ ಪಾಲು ಆಗಿದ್ದಾರೆ.
ಹಾಂ, ಅವಾಗ ಅಲ್ಲಿ ಬಂದಿದ್ದಾರೆ ಸರ್. ಇಲ್ಲಿ ಮನೆಗೆ ಅಂತ ಏನು ಬರಲಿಲ್ಲ ಸರ್.
ಹ್ಞೂ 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 ಹ್ಞೂ.